ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಬ್ಬಗಳು ಇವತ್ತು ತನ್ನ ಮೌಲ್ಯಗಳನ್ನು ಕಳೆದುಕೊಳ್ತಾ ಇವೆ. ಇದೇ ಇವತ್ತಿನ ವಿಡಿಯೋದ ಮುಖ್ಯ ವಿಶೇಷ. ಮೊದಲು ಬಕ್ರೀದ್ ಹಬ್ಬಕ್ಕೆ ಮುಸ್ಲಿಂ ಬಾಂಧವರಿಗೆ ಹಾರ್ದಿಕ ಶುಭಾಶಯಗಳು. ನಾಡಿನ ಜನತೆಯು ಕೂಡ ಈ ಹಬ್ಬದ ನಿಮಿತ್ತ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ, ಭಾರತ ಸಂಸ್ಕೃತಿಯಲ್ಲಿ ಹಬ್ಬಗಳದೇ ಪ್ರಧಾನವಾದಂಥ ಪಾತ್ರ ಇದೆ. ನಮ್ಮ ದೇಶದಲ್ಲಿ ಯಾವುದೇ ಹಬ್ಬ ತೆಗೆದುಕೊಳ್ಳಿ, ಮೊದಲೇನು ಹಬ್ಬಗಳಿದ್ದು ಈಗ ಅವು ತನ್ನ ಮೌಲ್ಯಗಳನ್ನು ಕಳೆದುಕೊಳ್ತವೆ. ಆಚಾರ ವಿಚಾರ ಸಂಸ್ಕೃತಿಯನ್ನು ಮರೆಮಾಚ್ತಾ ಇದ್ದಾವೆ. ಇಂದಿನ ಯುವಕರು ಆ ಹಬ್ಬಗಳಿಗೆ ಹೆಚ್ಚು ಒಂದು ಮಹತ್ವವನ್ನೇ ಕೊಡ್ತಾ ಇಲ್ಲ. ಹಿಂದಿನ ಹಿರಿಯರು ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಆನಂದ, ಸಮಾಧಾನದಿಂದ, ಸಂತೋಷದಿಂದ ಮಾಡ್ತಾಯಿದ್ರು. ಆದರೆ ಈಗಿನ ಯಂಗ್ ಜನ್ರೇಷನ್ ಇವು ಎಲ್ಲಗಳನ್ನು ಮರ್ತಿದ್ದಾರೆ. ಅಂತೂ ಇಂತೂ ಸ್ವಲ್ಪ ಜೀವಂತ ಹಳ್ಳಿಗಳಲ್ಲಿ ಮಾತ್ರ ಹಬ್ಬಗಳಿವೆ. ಸಿಟಿಯಲ್ಲಿ ಯಾವಾಗ ಹಬ್ಬ ಬಂತು, ಯಾವಾಗ ಹಬ್ಬ ಹೋತು ಗೊತ್ತಾಗೋದನ್ನೇ ಇಲ್ಲ. ಇನ್ನು ಮಹಿಳೆಯರು ವಟ ಸಾವಿತ್ರಿ ವ್ರತವನ್ನು ಆಚರಣೆ ಮಾಡ್ತಾರೆ ಕೇವಲ ನಿಮಿತ್ತ ಮಾತ್ರಕ್ಕೆ. ಎಲ್ಲ ಹಬ್ಬಗಳು ಮುಗಿದು ಹೋಗ್ತಾ ಇವೆ. ಗಣಪತಿ ಹಬ್ಬ ಬಂತು, ನಂತರ ಯಾವುದೇ ಕಾರ ಹುಣ್ಣಿಮೆ ಆಗಲಿ, ಇಲ್ಲಿ ಪ್ರತಿಯೊಂದು ಹಬ್ಬಕ್ಕೆ ತನ್ನದೇ ಆದಂಥ ಮಹತ್ವ ಇತ್ತು. ಆಚರಣೆ ಮಾಡ್ತಾಯಿದ್ರು. ಒಂದು ಮನೆಯಲ್ಲಿ ಕುಳಿತುಕೊಂಡು ಊಟ ಮಾಡ್ತಾಯಿದ್ರು, ದೇವರಿಗೆ ನೈವೇದ್ಯವನ್ನು ತೋರಿಸ್ತಾಯಿದ್ರು. ಒಂದು ಹೊಸ ಬಟ್ಟೆ ಅಂತಂದರೆ ಅದನ್ನು ಸಡಗರದಿಂದ ಸಮಾರಂಭದಿಂದ ಹಾಕಿಕೊಳ್ತಾಯಿದ್ರು. ಈಗ ಹಾಗಿಲ್ಲ, ಯಾವುದೂ ಉಳಿದಿಲ್ಲ. ಇದಕ್ಕೆ ಮೊಬೈಲ್ ಸಂಸ್ಕೃತಿ, ಟಿ ವಿ ಸಂಸ್ಕೃತಿ ಕಾರಣ ಅಂತ ಹೇಳ್ಬೋದು. ನಂತರ ಗುರು ಹಿರಿಯರು ಕೂಡ, ಅವರು ಕೂಡ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹಬ್ಬದ ಮಹತ್ವವನ್ನು ತಿಳಿಸಿಕೊಡಬೇಕಾಗಿತ್ತು. ಅವರು ಕೂಡ ಮರಿತಾ ಇದ್ದಾರೆ. ಶಾಲೆಗಳಲ್ಲಿ ಕೂಡ ಗುರುಗಳು ಹಬ್ಬಗಳ ವಿಶೇಷತೆ ಮತ್ತು ಅದರ ಮಹತ್ವ, ಅದರ ಹಿಂದಿನ ರಹಸ್ಯ ಹೇಳಬೇಕಾಗಿತ್ತು. ಅಜ್ಜ ಅಜ್ಜಿಯಂದಿರು ಕೂಡ ಈ ಹಬ್ಬದ ಹಿಂದಿನ ಉದ್ದೇಶ ಏನು, ಹಿಂದಿನ ಹಿರಿಯರು ಯಾಕೆ ಈ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ರು, ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ಯಾವ್ಯಾವ ಹಬ್ಬಗಳು ಬರ್ತಾಯಿದ್ದು, ಇಂದಿನ ಯುವಕರಿಗೆ, ಇಂದಿನ ಯುವ ಜನಾಂಗಕ್ಕೆ ಈ ಯಾವುದೂ ಗೊತ್ತಿಲ್ಲ. ಈ ಕಾರಣದಿಂದ ಹಬ್ಬಗಳು ತನ್ನ ಮೌಲ್ಯಗಳನ್ನು ಕಳೆದುಕೊಳ್ತವೆ. ಎಲ್ಲ ಧರ್ಮದವರು ಭಕ್ತಿಭಾವ ಶ್ರದ್ಧೆಯಿಂದ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಅವರವರದೇ ಒಂದು ಮಾದರಿಯಲ್ಲಿ, ಅವರವರದೇ ಒಂದು ಪದ್ಧತಿಯಲ್ಲಿ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಅದರ ನಮ್ಮ ದೇಶದಲ್ಲಿ ವಿಶೇಷವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಹಬ್ಬಗಳು ಪ್ರತಿ ತಿಂಗಳ ಒಂದು ಎರಡು ಬಂದು ಹೋಗ್ತವೆ.
ಆದರೆ ಅದರ ಹಿಂದಿನ ಒಂದು ಮರ್ಮ, ಕಥೆ ಆಧಾರ ಆಗಲಿ ಅಥವಾ ಪೌರಾಣಿಕ ಹಿನ್ನೆಲೆ ಆಗಲಿ, ಸಂಸ್ಕೃತಿ ಆಗಲಿ, ಅಥವಾ ಅವರ ನಡೆ ನುಡಿ ಅಂದರೆ ಇದನ್ನು ರಹಸ್ಯವನ್ನು ಭೇದಿಸಿ ಹೇಳಬೇಕಾಗಿತ್ತು. ಇದನ್ನು ಯಾರೂ ಹೇಳ್ತಾ ಇಲ್ಲ. ಸ್ವಾಮಿಗಳು ಕೂಡ ಮಠದಲ್ಲಿ ಕುಳಿತುಕೊಂಡು ಹಬ್ಬಗಳ ಮಹತ್ವ, ಅದರ ಹಿಂದಿನ ಒಂದು ರಹಸ್ಯ ಕಾರ್ಯಾಚರಣೆ ಏನು, ಅದರ ಆರೋಗ್ಯದ ಕಡೆ ಈ ಹಬ್ಬಗಳು ಎಷ್ಟು ಮಹತ್ವವನ್ನು ಕಲ್ಪಿಸಿಕೊಡ್ತವೆ ಅದನ್ನು ಹೇಳಬೇಕಾಗಿತ್ತು. ಅದನ್ನು ಹೇಳ್ತಾ ಇಲ್ಲ. ಒಟ್ಟಾರೆ ಭಾರತದ ಒಂದು ಸಂಸ್ಕೃತಿಯಲ್ಲಿ ಹಬ್ಬಗಳು ತನ್ನ ಮೌಲ್ಯಗಳನ್ನು ಕಳೆದುಕೊಳ್ತವೆ. ಇನ್ನು ಕೆಲವೇ ದಿನಗಳ ಹೋದರೆ ಹಬ್ಬಗಳಂದರೆ ಏನು, ಹೇಗೆ ಆಚರಣೆ ಮಾಡ್ತಾಯಿದ್ರು ಅನ್ನುವಂಥ ನೋಡುವ ಪರಿಸ್ಥಿತಿ ಬಂದರೂ ಬರ್ಬೋದು. ಯಾಕಂದ್ರೆ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಎಲ್ಲವನ್ನೂ ಮರೆತಿದ್ದಾರೆ. ಈಗ ಒಂದು ಹುಲಿ ನೋಡಬೇಕಾದ್ರೆ ಜೂಕ ಹೋಗ್ಬೇಕು, ಒಂದು ಪಕ್ಷಿಯನ್ನು ನೋಡಬೇಕಾದ್ರೆ ಜೂಕ ಹೋಗುವಂಥ ಪರಿಸ್ಥಿತಿ. ಹಾಗೆ ಮುಂದೊಂದು ಕಾಲ ಬಂದರೂ ಆಶ್ಚರ್ಯಪಡಬೇಕಾಗಿಲ್ಲ. ಶಾಲೆಗಳಲ್ಲಿ ಸರಸ್ವತಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರು, ಮಕ್ಕಳು ಸರಸ್ವತಿ ಪೂಜೆಯನ್ನು ಮಾಡ್ತಾಯಿದ್ರು. ಆದರೆ ಸಿಟಿಯಲ್ಲಿ ಮಕ್ಕಳಿಗೆ ಈ ಹಬ್ಬದ ಮಹತ್ವನೇ ಗೊತ್ತಿಲ್ಲ. ನಂತರ ಯುಗಾದಿ, ಇವ ಯುಗಾದಿ ಕಳೆದರು, ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷದ ಹೊಸ ದಿನ ಇದು. ಅದರ ಎಲ್ಲರೂ ಜಾನ್ವರಿ ಒಂದು ಅಂತೇಳಿ ಎಲ್ಲ ತಿಳ್ಕೊಂಡಿದ್ದಾರೆ. ಇಂದಿನ ಯುವ ಯುವಜನಕ್ಕೆ ಯುಗಾದಿ ಮಹತ್ವವನ್ನು ಗೊತ್ತಿಲ್ಲ. ಇನ್ನು ದೀಪಾವಳಿ, ದೀಪಗಳ ಹಬ್ಬ, ನಮ್ಮನ್ನು ನಾವು ಕತ್ತಲೆಯಿಂದ ಬೆಳಕಿನೆಡೆಗೆ ತರುವಂಥ ಹಬ್ಬದು, ಅದನ್ನು ಕೂಡ ಮರ್ತಿದ್ದಾರೆ. ಇನ್ನು ಸಂಕ್ರಾಂತಿ ಹಬ್ಬ, ಅದು ಕೂಡ ಸಿಹಿಯಾಗಿ ತಿಂದು ಸಿಹಿಯಾಗಿರು, ಎಳ್ಳು ಬೆಲ್ಲದಂತಿರು, ಜೀವನದ ಜೀವನವನ್ನು ಯಾವ ರೀತಿ ಸಮತೋಲನದಲ್ಲಿ ಇಡಬೇಕು ಆ ಈ ಪ್ರತಿಯೊಂದು ಹಬ್ಬಕ್ಕೆ ಅದರೇ ಆದಂಥ ಒಂದು ಹಿನ್ನೆಲೆ ಇದೆ, ನೈತಿಕತೆ ಇತ್ತು. ಆದರೆ ಈಗ ಯಾವುದೂ ಉಳಿದಿಲ್ಲ. ಕಾರುಣ್ಯ ಹಬ್ಬ, ಪ್ರಾಣಿಗಳ ಪ್ರಾಣಿಗಳನ್ನು ಅಂದರೆ ಪೂಜೆ ಮಾಡ್ತಾಯಿದ್ರು. ಆ ಹಬ್ಬಗಳ ಮಹತ್ವ ಕೂಡ ಸಿಟಿ ಯುವಕರಿಗೆ ಗೊತ್ತಿಲ್ಲ. ಇನ್ನು ಟಿ ವಿಗಳಲ್ಲಿರ್ತಕ್ಕಂಥ ಜ್ಯೋತಿಷಿಗಳು ಅವರು ಕೂಡ ಲಿಂಬು, ಯಂತ್ರ, ಮಂತ್ರ, ತಂತ್ರ, ಜಂತ್ರ ಬಿಟ್ಟು, ಮೂಢನಂಬಿಕೆಗಳನ್ನು ಬಿಟ್ಟು ಈ ಹಬ್ಬಗಳ ಮಹತ್ವವನ್ನು ತಿಳಿಸಬೇಕು. ಇನ್ನು ಧಾರ್ಮಿಕ ಕಾರ್ಯಕ್ರಮವನ್ನು ಏರ್ಪಡಿಸುವಂಥ ಮುಖಂಡರು ಕೂಡ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಈ ವಿಷಯವನ್ನು ಎಲ್ಲರಿಗೂ ಹೇಳಬೇಕು ಅಂತ ನ್ಯಾಯ, ನೀತಿ, ಧರ್ಮ ಆಧಾರಿತ ನಾಟಕಗಳು ಕೂಡ ಹೆಚ್ಚಾಗಿ ಪ್ರದರ್ಶನವಾಗಬೇಕಾಗಿದೆ. ಇನ್ನು ಮಠದಲ್ಲಿರ್ತಕ್ಕಂಥ ಶ್ರೀಗಳು ಧರ್ಮ ಅಂದರೆ ಏನು, ಹಬ್ಬಗಳ ಮಹತ್ವ ಏನು, ಅದರಗಳ ಹಿನ್ನೆಲೆ ಏನು, ಇತಿಹಾಸ ಏನು, ಪೌರಾಣಿಕ ಕಥೆಗಳೇನು, ಕಥೆಗಳ ಮೂಲ ಮೂಲಕ ಭಕ್ತರಲ್ಲಿ ಒಂದು ಶ್ರದ್ಧೆಯನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಆಗಾಗ ಮಠಗಳಲ್ಲಿ ಹಮ್ಮಿಕೊಳ್ಳಬೇಕು. ಒಟ್ಟಾರೆ ಈ ಹಬ್ಬಗಳು ತನ್ನ ಮಹತ್ವವನ್ನು ಕಳ್ಕೊಳ್ತವೆ. ಹಿರಿಯರು, ಚಿಂತಕರು, ಸಮಾಜ ಸುಧಾರಕರು, ಗುರುಗಳು, ಸ್ವಾಮಿಗಳು, ಪ್ರವಚನಕಾರರು ಇದರ ಕಡೆ ಹೆಚ್ಚು ಒತ್ತು ಕೊಟ್ಟು ಮತ್ತೆ ನಮ್ಮ ಭವ್ಯ ಭಾರತದ ಸಂಸ್ಕೃತಿ ಮರುಕಳಿಸುವಂತಾಗಲಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.